ಇನ್ನೇನು ವಿರಾಜ್ ಸೂಪರ್ ಪವರ್ ಭರತ್ನ ಅಟ್ಯಾಕ್ ಮಾಡ್ತೆ ಅನ್ನೋಷ್ಟರಲ್ಲಿ ವಿರಾಜ್ ಕಿವಿಲಿ ಸುರಭಿ ಮಾತುಗಳು ಕೇಳಿಸೋದಕ್ಕೆ ಶುರುವಾದ್ವು. ನನಗೋಸ್ಕರ ಇವತ್ತೇನೇ ಆದ್ರೂ ನೀನು ರಿಯಾಕ್ಟ್ ಮಾಡಬಾರ್ದು ಪ್ಲೀಸ್ ವಿರಾಜ್ ಅನ್ನೋ ಮಾತು ವಿರಾಜ್ ಕೋಪನ ಕಂಟ್ರೋಲ್ ಮಾಡಿತ್ತು. ಅಂದ್ರೆ ಸುರಭಿ ಮಾತಿಗೆ ವಿರಾಜ್ನ ಸೂಪರ್ ಪವರ್ ಕಂಟ್ರೋಲ್ ಮಾಡೋ ಶಕ್ತಿ ಇದೆಯಾ? ಆಕ್ಚುಲಿ ವಿರಾಜ್ಗೂ ಇದು ಗೊತ್ತಿರಲಿಲ್ಲ. ವಿರಾಜ್ ನಿಧಾನಕ್ಕೆ ಕಣ್ಬಿಟ್ಟು ಫೇಕ್ ಸ್ಮೈಲ್ ಮಾಡ್ತಾ ಮುಖದ ಮೇಲಿರೋ ವೈನ್ನ ಒರೆಸ್ಕೊಂಡ. ಅವನು ಆ ನಗುನೆ ಭರತ್ನ ಇನ್ನಷ್ಟು ಕೆರಳೋ ಹಾಗೆ ಮಾಡ್ತು. ನೀನೇನ್ ಮನುಷ್ಯನ ಅಥವಾ ಪ್ರಾಣಿನ? ನಾವಿಷ್ಟು ಅವಮಾನ ಮಾಡಿದ್ರು ಅದು ಹೇಗೆ ಹಲ್ಗಿಂಜ್ಕೊಂಡು ನಿಂತಿದ್ಯಾ? ಇವತ್ ನಾನ್ ಗೆಲ್ತೀನೋ ನೀನ್ ಗೆಲ್ತೀಯೋ ನೋಡೇ ಬಿಡೋಣ ಅಂತ ಭರತ್ ಮನ್ಸಲ್ಲಿ ಅನ್ಕೊಂಡು ವಿರಾಜ್ನ ಹತ್ರ ಬಂದ. ವಿರಾಜ್ಗೆ ಅವನ್ ಮುಖ ನೋಡೋಕ್ಕೂ ಇಷ್ಟ ಇಲ್ಲದೆ ಇರೋದ್ರಿಂದ ಅಲ್ಲಿಂದ ಹೊರಡೋಕ್ ಟ್ರೈ ಮಾಡ್ದ. ಆಗ ಭರತ್ ಇಂಟೆನ್ಷನ್ನಲ್ಲಿ ಕಾಲು ಅಡ್ಡ ಹಾಕ್ದ. ವಿರಾಜ್ ಬ್ಯಾಲೆನ್ಸ್ ತಪ್ಪಿ ವೈನ್ ಗ್ಲಾಸ್ಗಳನ್ನ ಜೋಡಿಸಿಟ್ಟಿರೋ ಟೇಬಲ್ ಮೇಲೆ ಬಿದ್ದ. ಎಲ್ಲ ಗ್ಲಾಸ್ಗಳು ಒಡೆದು ಅಲ್ಲಿ ವೈನ್ ಪ್ರವಾಹನೆ ಹರಿಯೋಕ್ ಶುರುವಾಯ್ತು. ಆಗ ಭರತ್ ಜೋರಾಗಿ, ಯಾಕೋ ಹೀಗ್ ಮಾಡ್ದೆ? ಪಾರ್ಟಿ ಹಾಳು ಮಾಡ್ಬೇಕು ಅಂತಾನೆ ನೀನ್ ಹೀಗ್ ಮಾಡಿದ್ದ ಅಂತ ಕಿರ್ಚಿದ. ಅವನ್ ಕಿರ್ಚಿದ ಕೇಳಿ ರಾಹುಲ್ ಮೆಹ್ತಾ, ಸಂಯುಕ್ತ ಕೂಡ ಅಲ್ಲಿಗೆ ಬಂದು ಏನಾಯ್ತು ಅಂತ ಕೇಳಿದ್ರು. ಅಲ್ಲಿದ್ದೋರೆಲ್ಲ ಇಷ್ಟೊತ್ತು ಭರತ್ ಮಾಡಿದ್ದನ್ನ ವಿರಾಜ್ ಮಾಡಿದ್ದು ಅನ್ನೋ ಥರ ಕತೆ ಕಟ್ಟಿ ಹೇಳಿದ್ರು. ವಿರಾಜ್ಗೆ ಮಾತಾಡೋಕೆ ಅವಕಾಶ ಕೂಡ ಸಿಗ್ಲಿಲ್ಲ. ಅವ್ರ ಮಾತು ಕೇಳಿ ರಾಹುಲ್ ಮೆಹ್ತಾಗೆ ವಿರಾಜ್ನ ಮೇಲೆ ಕೋಪ ಬಂತು. ಈ ಕುಡುಕ್ ನನ್ ಮಗನ್ನ ಇನ್ವೈಟ್ ಮಾಡಿದ್ಯಾರು? ಬಂದಿರೋ ಗೆಸ್ಟ್ ಮುಂದೆ ನಮ್ಮ ಮರ್ಯಾದೆ ತೆಗಿಯೋಕೆ ಅಂತಾನೆ ಹೀಗೆ ಮಾಡಿದ್ದೀರಾ ಅಂತ ಕೂಗಾಡೋಕ್ ಸ್ಟಾರ್ಟ್ ಮಾಡ್ದ. ಆಗ ಭರತ್ ಪಾಪಚ್ಚಿ ಥರ ಮುಖ ಮಾಡ್ಕೊಂಡು, ಸಾರಿ ಸಾರಿ, ಇವನ್ ಕುಡ್ಕೊಂಡು ಬಂದಿದ್ದಾನೆ ಅಂತ ನನಗೂ ಗೊತ್ತಿರಲಿಲ್ಲ ಭಾವ, ನಮ್ಮ ಮನೆ ಅಳಿಯ ಅಂತ ಒಳಗ್ ಬಿಟ್ಕೊಂಡ್ವಿ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ದ. ಹಾಗೆ ವಿರಾಜ್ನ ಹತ್ರ, ಏನ್ ಮುಖ ನೋಡ್ತಾ ಇದ್ಯಾ? ರಾಹುಲ್ ಮೆಹ್ತಾ ಕಾಲಿಗೆ ಬಿದ್ದು ಸಾರಿ ಕೇಳು, ನಿನ್ನಿಂದಾಗಿ ಇವತ್ತು ರಾವ್ ಫ್ಯಾಮಿಲಿ ಮರ್ಯಾದೆ ಎಲ್ಲ ಹಾಳಾಯ್ತು ಅಂತ ಹೇಳ್ದ. ಕಣ್ಣೀರ್ ಹಾಕ್ತಾ ಅವನ್ ಪಕ್ಕದಲ್ಲೇ ನಿಂತಿದ್ದ ಸುರಭಿ, ಕೇರ್ಫುಲ್ ಆಗಿರುವಂತ ಸಾವಿರ ಸಲ ಹೇಳಿದ್ದೆ, ಕೊನೆಗೂ ಎಲ್ಲ ಹಾಳು ಮಾಡ್ಬಿಟ್ಟೆ ನೀನು. ಅಪ್ಪನ್ ಬಿಸ್ನೆಸ್ ರೀಸ್ಟಾರ್ಟ್ ಮಾಡೋ ನನ್ನ ಕನ್ಸು ನುಚ್ಚು ನೂರಾಗೋಯ್ತು. ಮೊದಲು ರಾಹುಲ್ ಅವ್ರ ಹತ್ರ ಕ್ಷಮೆ ಕೇಳು ಅಂತ ಹೇಳಿದ್ಲು. ವಿರಾಜ್ ಒಂದು ಕ್ಷಣ ಕೂಡ ಹಿಂದೆ ಮುಂದೆ ಯೋಚನೆ ಮಾಡ್ದೆ ರಾಹುಲ್ ಕಾಲ್ ಮುಟ್ಟಿ ಸಾರಿ ಕೇಳ್ದ. ಇನ್ಯಾವತ್ತು ನನ್ನ ಕಣ್ಣು ಕಾಣಿಸ್ಕೋಬೇಡ, ಹೊರಟೋಗಿಲ್ಲಿಂದ ಅಂತ ರಾಹುಲ್ ಹೇಳ್ದ. ವಿರಾಜ್ ತಲೆ ತಗ್ಗಿಸ್ಕೊಂಡು ಅಲ್ಲಿಂದ ಹೊರಟು ಹೋದ. ಅವನ ಹಿಂದೆನೆ ಸುರಭಿನೂ ಹೊರಟ್ಲು. ಆಗ ಭರತ್ ಅವಳನ್ನ ತಡೆದು, ನಾನು ಹೇಳಿದ ವಿಷಯದ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡು ಸುರಭಿ, ನೀನ್ ಇವನ್ ಜೊತೆ ಇದ್ರೆ ಪ್ರತಿದಿನ ಹೀಗೆ ಅವಮಾನ ಅನುಭವಿಸ್ತಾ ಇರ್ತೀಯ ಅಂತ ಹೇಳ್ದ. ಸುರಭಿ ರಿಪ್ಲೈ ಮಾಡ್ದೆ ಅಲ್ಲಿಂದ ಹೊರಟು ಹೋದ್ಲು. ವಿರಾಜ್ ಟ್ರಾಫಿಕ್ ನೋಡ್ತಾ ರೆಸಾರ್ಟ್ ಹೊರಗೆ ನಿಂತ್ಕೊಂಡಿದ್ದ. ಅವನ್ ಪಕ್ಕದಲ್ಲೇ ಬಂದು ನಿಂತ್ಕೊಂಡು, ಹೊರಡೋಣ ಅಂದ್ಲು ಸುರಭಿ.
ನೀನೆಲ್ಲಿಗೆ ಬರ್ತೀಯ? ಫಂಕ್ಷನ್ ಇನ್ನೂ ಮುಗ್ದಿಲ್ಲ, ನೀನು ಮುಗಿಸ್ಕೊಂಡ್ ಬಾ, ನಾನು ಹೋಗ್ತೀನಿ ಅಂತ ವಿರಾಜ್ ಹೇಳ್ದ. ನಿಂಗೆ ಅವಮಾನ ಆದರೆ ನನಗೂ ಅವಮಾನ ಆದ ಹಾಗೆ, ನಾನು ಈ ಜಾಗದಲ್ಲಿ ಒಂದು ಕ್ಷಣನೂ ಇರಲ್ಲ ಅಂತ ಸುರಭಿ ಹೇಳಿದ್ಲು. ಅದು ಹಾಗಲ್ಲ ಸುರಭಿ, ನಿಮ್ಮ ಅಪ್ಪನ ಬಿಸ್ನೆಸ್ಸು ಅಂತ ವಿರಾಜ್ ಏನೋ ಹೇಳೋಕೆ ಹೊರಟಿದ್ದ. ಅವನ ಮಾತನ್ನ ಅರ್ಧಕ್ಕೆ ತಡೆದು, ನೀನ್ ತಪ್ಪು ಮಾಡಿಲ್ಲ ಅಂತ ನನಗೂ ಗೊತ್ತು ವಿರಾಜ್, ನಾನು ನಿನ್ನ ನಂಬ್ತೀನಿ ಅಂತ ಸುರಭಿ ಹೇಳಿದ್ಲು. ವಿರಾಜ್ ಸರ್ಪ್ರೈಸ್ ಆಗಿ, ನಿಜವಾಗ್ಲೂ ನಂಬ್ತೀಯಾ ಅಂತ ಕೇಳ್ದ. ಹೌದು, ನನಗೆ ನಿನ್ ಮೇಲೆ ನಂಬಿಕೆ ಇದೆ, ನೀನ್ ಕುಡಿಯಲ್ಲ ಅನ್ನೋದು ನನಗೆ ಗೊತ್ತು ಅಂತ ಸುರಭಿ ಹೇಳಿದ್ಲು. ಅವಳ ಮಾತು ಕೇಳಿ ವಿರಾಜ್ಗೆ ತುಂಬಾನೇ ಖುಷಿ ಆಯಿತು. ಅವನ ಮನ್ಸಲ್ಲಿ ನನ್ನ ಮೇಲೆ ಇಷ್ಟೊಂದು ನಂಬಿಕೆ ಇಟ್ಟಿರೋ ಸುರಭಿಗೆ ಯಾವ ತೊಂದರೆನೂ ಆಗದೆ ಇರೋ ಹಾಗೆ ನಾನು ನೋಡ್ಕೋಬೇಕು, ಅವಳ ತಂದೆ ಬಿಸ್ನೆಸ್ ರೀಸ್ಟಾರ್ಟ್ ಆಗೋಕೆ ನಾನು ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡ್ದ. ಅಷ್ಟರಲ್ಲಿ ಸುರಭಿ, ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ ವಿರಾಜ್, ನಾವಿಬ್ಬರೂ ಒಟ್ಟಿಗೆ ಜೀವನ ನಡ್ಸೋಕೆ ಸಾಧ್ಯನೇ ಇಲ್ಲ ಅಂತ ನನ್ಗೆ ಅನ್ನಿಸ್ತಾ ಇದೆ ಅಂತ ಕಡ್ಡಿ ತುಂಡು ಮಾಡ್ದಂಗೆ ಹೇಳಿದ್ಲು. ಅವಳು ಇಂಥ ಶಾಕಿಂಗ್ ನ್ಯೂಸ್ ಹೇಳಿದ್ರು ವಿರಾಜ್ ಕಡೆಯಿಂದ ಯಾವ ರಿಯಾಕ್ಷನ್ನೂ ಇರಲಿಲ್ಲ. ಅವನ್ ತನ್ನ ಪಾಡಿಗೆ ತಾನು ಮನೆ ಕಡೆಗೆ ಹೆಜ್ಜೆ ಹಾಕದ. ಅವರಿಬ್ರು ಮನೆಗೆ ಬಂದಾಗ ಸುರಭಿ ಅಪ್ಪ ಸುರೇಂದ್ರ, ಅಮ್ಮ ರೇಣುಕಾ ಹಾಲ್ನಲ್ಲೇ ಕೂತಿದ್ರು. ಫಂಕ್ಷನ್ನಲ್ಲಿ ನಡೆದಿರೋ ವಿಷಯನೆಲ್ಲ ಆಗ್ಲೇ ಭರತ್ ಫೋನ್ ಮಾಡಿ ತಿಳಿಸ್ಬಿಟ್ಟಿದ್ದ. ಹಾಗಾಗಿ ರೇಣುಕಾ ಕೆಂಡಾಮಂಡಲವಾಗಿದ್ಲು. ವಿರಾಜ್ ಮನೆ ಒಳಗೆ ಕಾಲಿಟ್ಟ ತಕ್ಷಣ ಅವನ ಮೇಲೆ ಬಾಯಿಗೆ ಬಂದ ಹಾಗೆ ಕೂಗಾಡಿದ್ಲು. ಮೊದಲೇ ಅವಳಿಗೆ ಅವನ್ನ ಕಂಡ್ರೆ ಇಷ್ಟ ಇಲ್ಲ, ಈಗ ಅವಳಿಗೆ ಹೊಸ ವಿಷಯ ಸಿಕ್ಕದಾಗಿತ್ತು. ಆಮೇಲೆ ಸುರಭಿನೇ ವಿಷಯ ತಿಳಿ ಮಾಡೋಕೆ ಅಂತ ವಿರಾಜ್ನ ಪರವಾಗಿ ಮಾತಾಡಿದ್ಲು. ಆಗ ರೇಣುಕಾ ಇನ್ನಷ್ಟು ಸಿಟ್ಟಾದ್ಲು. ಇಷ್ಟಾದ್ರೂ ನಿಂಗೆ ಬುದ್ಧಿ ಬರ್ಲಿಲ್ವೇನೆ, ಮತ್ತು ಈ ಅವಿವೇಕಿ ಪರವಾಗಿ ಮಾತಾಡ್ತಾ ಇದ್ಯಾ? ಈ ಶನಿ ನಿನ್ನನ್ನ ಮದುವೆ ಆಗಿ ಈ ಮನೆ ಕಾಲಿಡೋ ಮೊದಲು ಎಲ್ಲ ಚೆನ್ನಾಗೇ ಇತ್ತು, ಎಲ್ಲ ನಮ್ಮ ಕರ್ಮ ಅಂತ ಹೇಳಿ ವಿರಾಜ್ನ ಮುಖ ನೋಡಿದ್ಲು. ಈ ಕಡೆ ಸುರಭಿ ಹೆಲ್ಪ್ಲೆಸ್ ಎಕ್ಸ್ಪ್ರೆಷನ್ ಕೊಡ್ತಾ ಅಪ್ಪನ ಕಡೆ ನೋಡಿದ್ಲು. ಸುರೇಂದ್ರ ಕೂಡ ಏನು ಮಾತಾಡೋ ಪರಿಸ್ಥಿತಿಯಲ್ಲಿರಲಿಲ್ಲ. ಇದ್ಯಾವುದನ್ನು ಕೇರ್ ಮಾಡದೆ ವಿರಾಜ್ ತನ್ನ ಪಾಡಿಗೆ ತಾನು ಕಿಚನ್ಗೆ ಹೋದ. ಅಲ್ಲಿ ಸೂಪರ್ ಪವರ್ ಯೂಸ್ ಮಾಡಿಕೊಂಡು ಬರೀ 5 ನಿಮಿಷದಲ್ಲಿ ಅಡ್ಗೆ ಮಾಡಿ ಮುಗಿಸಿ ಎಲ್ರಿಗೂ ಪ್ಲೇಟ್ ಹಾಕಿ ಊಟಕ್ಕೆ ಕರೆದ. ರೇಣುಕಾ ಫುಲ್ ಶಾಕ್ ಆಗಿ, ಇದು ಹೇಗೆ ನೀನು ಇಷ್ಟು ಬೇಗ ಅಡುಗೆ ಮಾಡಿದೆ ಅಂತ ಕೇಳಿದ್ಲು. ನಾನು ಈಗ ಅಡುಗೆ ಮಾಡಿದ್ದಲ್ಲ, ಬೆಳಗ್ಗೆನೆ ಮಾಡಿಟ್ಟಿದ್ದೆ, ಈಗ ಜಸ್ಟ್ ಬಿಸಿ ಮಾಡಿದ್ದೀನಿ, ಹೊಟ್ಟೆ ತಾಳ ಹಾಕ್ತಾ ಇದೆ, ಬೇಗ ಊಟಕ್ಕೆ ಬನ್ನಿ ಅಂತ ಹೇಳಿ ವಿರಾಜ್ ಯಾರಿಗೂ ಎಕ್ಸ್ಟ್ರಾ ಮಾತಾಡೋಕೆ ಅವಕಾಶನೇ ಕೊಡದೆ ಎಲ್ಲ ಪ್ಲೇಟ್ಗೂ ಅನ್ನ ಬಡಿಸ್ದ. ಎಲ್ರಿಗೂ ಹಸುವಾಗಿದ್ರಿಂದ ಊಟ ಸ್ಟಾರ್ಟ್ ಮಾಡಿದ್ರು. ರೇಣುಕಾ ಊಟದ ಮಧ್ಯೆ, ಸುರಭಿ, ಭರತ್ ಹೇಳಿದ ವಿಷಯದ ಬಗ್ಗೆ ಯಾವ ಡಿಸಿಷನ್ಗೆ ಬಂದೆ ಅಂತ ಕೇಳಿದ್ಲು. ಅವಳು ಡಿವೋರ್ಸ್ ಬಗ್ಗೆ ಮಾತಾಡ್ತಾ ಇದ್ದಾಳೆ ಅಂತ ಸುರಭಿಗೆ ಗೊತ್ತಾಯ್ತು. ನೋಡಮ್ಮ, ನಾನು ಯಾರೋ ಫೋರ್ಸ್ ಮಾಡ್ತಿದ್ದಾರೆ ಅಂತ ವಿರಾಜ್ಗೆ ಡಿವೋರ್ಸ್ ಕೊಡೋಕ್ಕಾಗಲ್ಲ, ಒಂದು ಡಿಸಿಷನ್ಗೆ ಬರೋಕೆ ಟೈಮ್ ಬೇಕು ಅಂತ ಸುರಭಿ ಹೇಳಿದ್ಲು. ಇನ್ನೂ ನಿಂಗೆ ಎಷ್ಟು ಟೈಮ್ ಬೇಕು ಅಂತ ರೇಣುಕಾ ಹಲ್ ಕಡಿತಾ ಕೇಳಿದ್ಲು. ಅಮ್ಮ ಪ್ಲೀಸ್, ನೆಮ್ಮದಿಯಾಗಿ ಊಟ ಮಾಡೋಕಾದ್ರೂ ಬಿಡು, ನನ್ನ ಜೀವನದ ಬಗ್ಗೆ ನೀವು ಯಾರೂ ತಲೆ ಕೆಡ್ಸ್ಕೊಳ್ಳೋದು ಬೇಡ ಅಂತ ಸುರಭಿ ಹೇಳಿದ್ಲು.
ವಿರಾಜ್ಗೆ ಅವಳ ಮಾತು ಕೇಳಿ ಕನ್ಫ್ಯೂಷನ್ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ಅವಳು ಆಗ್ಲೇ ನಿಂಗೆ ಡಿವೋರ್ಸ್ ಮಾಡ್ತೀನಿ ಅನ್ನೋ ಥರ ಹೇಳಿದ್ಲು. ಇಲ್ಲಿ ನೋಡಿದ್ರೆ ರೇಣುಕನ ಹತ್ರ ವಿರಾಜ್ಗೆ ಡಿವೋರ್ಸ್ ಮಾಡಲ್ಲ ಅನ್ನೋ ಥರ ಮಾತಾಡ್ತಾ ಇದ್ಲು. ಸೊ ಅವನು ಇದೇ ಕನ್ಫ್ಯೂಷನಲ್ಲಿ ಊಟ ಮಾಡ್ತಾ ಇದ್ದ. ಉಳ್ದೋರೆಲ್ಲ ಊಟ ಮುಗಿಸ್ಕೊಂಡು ಹೋಗಿದ್ ಕೂಡ ಅವನಿಗೆ ಗೊತ್ತಾಗ್ಲಿಲ್ಲ. ಆಮೇಲೆ ಮತ್ತೆ ತನ್ನ ಸೂಪರ್ ಪವರ್ ಯೂಸ್ ಮಾಡಿ ಬರೀ ಒಂದೇ ಒಂದು ನಿಮಿಷದಲ್ಲಿ ಪ್ಲೇಟ್ಸ್ನೆಲ್ಲ ತೊಳೆದು ಕಿಚನ್ ಕ್ಲೀನ್ ಮಾಡಿ ರೂಮಿಗೆ ಹೋದ. ಬೆಡ್ ಮೇಲೆ ಕೂತ್ಕೊಂಡು ಅರ್ಧ ಗಂಟೆ ಧ್ಯಾನ ಮಾಡ್ದ. ಈ ಧ್ಯಾನದಿಂದ ಅವನಿಗೆ ತನ್ನ ಸೂಪರ್ ಪವರ್ನ ಕಂಟ್ರೋಲ್ ಮಾಡೋ ಸ್ಕಿಲ್ನ ಪ್ರಾಕ್ಟೀಸ್ ಮಾಡೋಕೆ ಹೆಲ್ಪ್ ಆಗ್ತಿತ್ತು. ಅವನ ಕೋಪನ ಕೂಡ ಕಂಟ್ರೋಲ್ ಮಾಡೋಕೆ ಈಸಿ ಆಗಿತ್ತು.
ಕೇವಲ ಪಾಕೆಟ್ ಎಫ್ಎಂನಲ್ಲಿ. ಈಗಲೇ ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ವಿರಾಜ್ನ ಅದ್ಭುತ ಕತೆ veera manikya.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.